ನನ್ನ ಫಾಲೋವರ್ಸ್ ಯಾರೋ ಒಬ್ರು ರೊಟ್ಟಿ ತಿನ್ಬೇಕಂತೆ, ಪ್ರೆಗ್ನೆಂಟ್ ಅಂತೆ, ಅವ್ರ ಅಮ್ಮ ಅವ್ರ ಅತ್ತೆ ಎಲ್ಲ ದೂರ ಇದಾರಂತೆ. ಅಕ್ಕೆ ಅಕ್ಕ ಮಾಡ್ಕೊಂಬಂದ್ ಕೊಡಿ ಅಂತ ಹೇಳಿದಾರೆ, ಮಾಡ್ಕೊಂಡು ತಗೊಂಡೋಗ್ತಾ ಇದ್ದೀನಿ. ಈ ತಿನ್ನ ಅನ್ನದ ಮೇಲೆ ಪ್ರಮಾಣ ಮಾಡಿ ಹೇಳ್ತೀನಿ, ಯಾರಾದ್ರೂ ಪ್ರೆಗ್ನೆಂಟು ನಿಮ್ಮ ಅತ್ತೆ ನಿಮ್ಮ ಅಮ್ಮರು ದೂರ ಇದ್ರೆ ನೀವು ರೊಟ್ಟಿ ತಿನ್ಬೇಕು ಅಂದ್ರೆ ಅಕ್ಕ ನಾನು ರೊಟ್ಟಿ ತಿನ್ಬೇಕಂತ ಹೇಳಿ ನೀವು ಇರೋ ಜಾಗಕ್ಕೆ ನಾನು ಮಾಡ್ಕೊಂಬಂದು ಕೊಡ್ತೀನಿ ಪ್ರೆಗ್ನೆಂಟ್ಗಳಿಗೆ. ತಿನ್ನ ಅನ್ನದ ಹಣೆ ಸತ್ಯ, ನನ್ನ ಮೇಲೆ ಹಣೆ ಸತ್ಯ, ಆಯ್ತಾ? ಎಲ್ಲರಿಗೂ ಒಳ್ಳೇದಾಗ್ಲಿ. ಆಮೇಲೆ ಹಂಗೆ ರೊಟ್ಟಿನೂ ಆರ್ಡ್ರ್ ಕೊಟ್ರು ಮಾಡ್ಕೊಡ್ತೀನಿ ನಾನು. ಚೆನ್ನಾಗಿದ್ರೆ ದುಡ್ಡು, ಚೆನ್ನಾಗಿಲ್ಲಾದ್ರೆ ದುಡ್ಡಿಲ್ಲ. ನಮ್ಮ ಮನೆ ದೇವರನ್ನೇ ಸೋಷಿಯಲ್ ಮೀಡಿಯಾದಲ್ಲಿ ನನ್ಗೆ ಯಾವುದೇ ಒಂದು ರೂಪಾಯಿ ದುಡ್ಡು ಬರ್ತಾ ಇಲ್ಲ, ನನಗೆ ಬರೋದು ಬೇಡ. ನಾನು ಆಕ್ಟಿಂಗ್ಗೋಸ್ಕರ ರೀಲ್ಸ್ ಮಾಡ್ತೀನಿ ಅಷ್ಟೇ, ನನ್ಗೆ ಯಾವುದು ಕಾಸು ಗೀಸು ಬರಲ್ಲ. ಈ ತಿನ್ನ ಅನ್ನ ಸತ್ಯೋಗ್ಲು ಇದು ಮಣ್ಣಾಗ್ಬಿಡ್ಲಿ ನಾನು ಸುಳ್ಳು ಹೇಳಿದ್ರೆ. ನಿಮ್ಗೆ ಯಾರಿಗಾದ್ರೂ ರೊಟ್ಟಿ ಬೇಕು ಅಂದ್ರೆ ಕಮೆಂಟ್ ಮಾಡಿ, ಮಾಡ್ಕೊಡ್ತೀನಿ. ಪ್ರೆಗ್ನೆಂಟ್ಗಳಿಗೆ ಕಾಸು ಬೇಡ, ಫ್ರೀಯಾಗಿ ಮಾಡ್ಕೊಡ್ತೀನಿ. ಎಲ್ಲಾರ್ಗೂ ಒಳ್ಳೇದಾಗ್ಲಿ. ಆ ದೇವ್.